ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡೇನ್ರಿ ಇವತ್ತ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ನಮ್ಮ ಸಮೃದ್ಧಿ ಬರ್ತಡೇ ಅಲ್ರಿ ಇವತ್ತ. ಅದಕ್ಕೆ ಸಮೃದ್ಧಿ ಬರ್ತಡೇ ಸ್ಪೆಷಲ್ ಅಡ್ಗೆ ಮಾಡತ್ತೀನಿ ರೀ. ಭಾಳಷ್ಟ ರೆಸಿಪಿ ರೀ, ಒಂದೇ ಅಲ್ರಿ, ವೆರೈಟಿ ವೆರೈಟಿ ಅಡುಗೆಗಳು ಮಾಡ್ತೀನಿ ರೀ. ಅದೆಲ್ಲ ರೆಸಿಪಿ ಹಾಂ ನಿಂದು ಬರ್ತಡೇ ಮೇಡಮ್, ಎಲ್ಲ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ ರೀ, ವೆರೈಟಿ ಅಡುಗೆ ರೀ ಫುಲ್ಲ. ಅದೇನೇನು ವೆರೈಟಿ ಅಡುಗೆ ಅಂತ ಹೇಳಿ ನೋಡಮಂತ ಬರ್ರಿ. ಈಗ ನೋಡ್ರಿ ಇಲ್ಲಿ ಆಲೂಗಡ್ಡೆ ಕುದ್ಲಿಕ್ಕೆ ಹಾಕಿನ್ರಿ, ಎರಡು ಆಲೂಗಡ್ಡೆ, ಬರೀ ಎರಡೇ ಎರಡು ರೀ ಕುದಿಲಿಕತ್ತಾವ ನೋಡ್ರಿ ಆಲೂಗಡ್ಡೆ ಅಂತ. ಇವ ಆಲೂಗಡ್ಡೆ ಕುದಿಲ್ರಿ. ಈಗ ನೋಡ್ರಿ ಇವ ಆಲೂಗಡ್ಡೆ ಅಂತ ಕುದ್ದವ್ರಿ. ಗ್ಯಾಸ್ ಬಂದ್ ಮಾಡಿಬಿಡಮ್ರಿ. ಬಂದ್ ಮಾಡಿ ಈಗ ಇವ ಸಿಕ್ಕಿ ಸುಲ್ಕೊಂಡು ತಗೋತೀನಿ ರೀ. ಈಗ ನೋಡ್ರಿ ಸಾಸ್ವಿ ಚಟಪಟ ಅಂತ ಸಿಡ್ಲಿಕತ್ಮೇಲೆ ಎಣ್ಣೆ ಹಾಕಿನ್ರಿ. ಮೊದಲ ಎಣ್ಣೆ ಹಾಕಿ ಆಮೇಲೆ ಸಾಸ್ವಿ ಚಟಪಟ ಅಂತ ಸಿಡ್ಲಿಕತ್ಮೇಲೆ ಸಾಸ್ವಿ ಹಾಕಿದ್ಮೇಲೆ ಸಾಸ್ವಿ ಚಟ್ಪಟ ಅಂತ ಸಿಡಿದ್ಮೇಲೆ ಉಳ್ಳಾಗಡ್ಡಿ ಹಾಕಿನ್ರಿ. ಈಗ ಈ ಉಳ್ಳಾಗಡ್ಡಿ ಎಣ್ಣೆ ಒಳಗೆ ಫ್ರೈ ಅಲ್ರಿ. ಈಗ ಒಂದು ಸ್ವಲ್ಪ ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಅಲ್ರಿ ಉಳ್ಳಾಗಡ್ಡಿ. ಈಗ ಉಳ್ಳಾಗಡ್ಡಿ ಎಷ್ಟು ಫ್ರೈ ಅಂತ ನೋಡಮ್ರಿ. ಎಷ್ಟ ಫ್ರೈ ಆದ್ರೆ ಸಾಕು ಉಳ್ಳಾಗಡ್ಡಿ ನಮ್ಗೆ. ಈಗ ಸಣ್ಣ ಕಟ್ ಮಾಡಿದ್ದ ಒನ್ ಟೊಮೆಟೊ ಹಣ್ರಿ. ಈಗ ಟೊಮೆಟೊ ಹಣ್ಣು ಫ್ರೈ. ಈಗ ನೋಡ್ರಿ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಎರಡು ಫ್ರೈ ಆಗ್ಯಾವ. ಈಗ ಇದಕ್ಕೆ ನಾನು ಹಸಿ ಮೆಣಸಿನ್ಕಾಯಿ ಖಾರ ಒಂದು ಸ್ವಲ್ಪ ಹಸಿ ಮೆಣಸಿನ ಖಾರ ಹಾಕೊಂಡಿನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಸ್ವಲ್ಪ ಕೊರ್ಬೇವು ಸೊಪ್ಪ, ಇವಿಷ್ಟು ಹಾಕೊಂಡಿನ್ರಿ. ಹಾಕೊಂಡೀಗ ತಿರುಗತ್ತೀನಿ ರೀ. ಹಸಿ ಖಾರ ಅನ್ನೋದು ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ. ಇದು ಹಸಿ ಖಾರ ಎಲ್ಲ ಅಂದ್ರೆ ಹಸಿ ವಾಸನೆ ಹೋಗ್ಬೇಕ್ರಿ ಖಾರದ. ಅಲ್ಲಿ ತನಕ ಈ ರೀತಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ ಖಾರಕ್ಕೆ. ಈಗ ನೋಡ್ರಿ ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕಿದ್ಮೇಲೆ ಈಗ ಕುದಿಸಿ ಇಟ್ಟಿರುವಂತ ಆಲೂಗಡ್ಡೆ ಹಾಕೊಂಡಿನ್ರಿ. ಈಗ ಇದನ್ನ ಚಂದಾಗಿ ತಿರುವಂತ್ರಿ ಆಲೂ ಫ್ರೈ. ಇದಕ್ಕೆ ಸ್ವಲ್ಪ ಸ್ವಲ್ಪ ಶೇಂಗಾ ಬೀಜದ ಹಿಂಡಿ ರೀ, ಶೇಂಗಾ ಹಿಂಡಿ ಅಂತ ಹೇಳ್ರಿ ನಾವು, ಶೇಂಗಾ ಹಿಂಡಿ ರೀ. ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಚಮಚ ಆಗೋಷ್ಟ ಮನೆಯೊಳಗೆ ರೆಡಿ ಮಾಡಿರುವಂಥ ಗರಂ ಮಸಾಲ. ಇದು ಮಾತ್ರ ನಾನು ಎಲ್ಲ ರೆಸಿಪಿಗೂ ಯೂಸ್ ಮಾಡ್ತೀನಿ ರೀ. ಒಂದು ಚಿಟಿಕೆ ಆಗೋಷ್ಟು ರೀ, ಜಾಸ್ತಿ ಏನಿಲ್ಲ ರೀ. ಸಣ್ಣ ಚಮಚ ಇದ್ರೆ ಒಂದು ಅರ್ಧ ಚಮಚ ಅಂತಾನು ಹೇಳ್ಬೋದು ರೀ. ಈ ಮಸಾಲೆ ಹಾಕಿದ್ರೆ ಪಲ್ಯ ಟೇಸ್ಟ್ ಭಾರಿ ಮಸ್ತ್ನಾಗಿರ್ತದೆ. ಅದಕ್ಕೆ ನಾನು ಎಲ್ಲ ರೆಸಿಪಿಗೂ ಯೂಸ್ ಮಾಡ್ತೀನಿ ಇದು. ನೋಡ್ರಿ ತಿರುವಿ ಬೇಕು ಅನ್ಸಿದ್ರೆ ಈಗ ಸ್ವಲ್ಪ ನೀರು ಹಾಕೋಬೋದು, ಇಲ್ಲಿಕಂತಂದ್ರೆ ಹಾಕೋಲಾರ್ದೇನು ಮಾಡ್ಬೋದ್ರಿ. ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತೀನಿ ರೀ.
ಇಷ್ಟು ನೀರು ಸಾಕ್ರಿ, ಜಾಸ್ತಿ ಏನಿಲ್ರಿ. ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕಿನ್ರಿ. ಯಾಕಂದ್ರೆ ಇನ್ನೂ ಒಂದು ಸ್ವಲ್ಪ ಇದು ಕುದ್ರ ಅದು ಶೇಂಗಾ ಹಿಂಡಿ ಏನದಲ್ರಿ, ಶೇಂಗಾ ಹಿಂಡಿ ಟೇಸ್ಟ್ ಬಿಡ್ತದೆ ರೀ. ಅದ್ರ ಸಲ್ಯಾಕ ನೀರು ಹಾಕಿ ಒಂದು ಸ್ವಲ್ಪ ಹೊತ್ತ ಕುದಿಸ್ಕೊಂಡ್ರೆ ಪಲ್ಯ ಟೇಸ್ಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಆತಂತೇಳಿ ಅಷ್ಟೇ ನೀರು ಹಾಕಿನ್ರಿ. ನೀವು ಬೇಕಂದ್ರೆ ಹಾಗೇನು ಬಿಡ್ಬೋದ್ರಿ. ಈಗ ಇದು ಸೂಪರಾಗಿ ಒಂದು ಐದು ನಿಮಿಷ ಕುದ್ರ ಆಲೂ ಗಡ್ಡಿದ ಸಾಗು ಅಂತಾನು ಹೇಳ್ಬೋದು, ಪಲ್ಯ ಅಂತಾನು ಹೇಳ್ಬೋದು, ರೆಡಿ ಆಗ್ಬಿಡ್ತದೆ ನೋಡ್ರಿ. ಈಗ ನೋಡ್ರಿ, ಗ್ಯಾಸ್ ಮ್ಯಾಗ ಒಂದು ಸಣ್ಣದ ಪ್ಯಾನ್ ಇಟ್ಕೊಂಡಿನಿ. ಈ ಪ್ಯಾನಿಗೆ ಈಗ ಒಂದು ಸ್ವಲ್ಪ ಒಂದು ಚಮಚ ಆಗೋಷ್ಟು ಎಣ್ಣೆ ಹಾಕೊತೀನಿ ರೀ. ಎಣ್ಣೆ ಹಾಕೊಂಡಿನಿ. ಇದಕ್ಕೊಂದು ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕೋತೀನಿ. ಇವೆರಡು ಚಟಪಟ ಅಂತ ಒಂದು ಸ್ವಲ್ಪ ಸಿಡಿಲಿ, ಜೀರಿಗೆ ಮತ್ತು ಸಾಸ್ವೆ. ಈಗ ನೋಡ್ರಿ, ಸಾಸ್ವೆ ಅಂತ ಚಟಪಟ ಅಂತ ಸಿಡ್ಲಿತ್ತಾವ. ಈ ಟೈಮ್ನಾಗ ಉದ್ದು ಕಟ್ ಮಾಡಿದ ಒಂದು ಉಳ್ಳಾಗಡ್ಡಿ ಹಾಕೊಳತ್ತೀನಿ ರೀ. ಈ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆಗ್ಬೇಕು. ಈಗ ಇದಕ್ಕೆ ಒಂದು ಸ್ವಲ್ಪ ಹಸಿ ಕರಿಬೇವು ಹಾಕೊಂಡಿನಿ ರೀ. ಉಳ್ಳಾಗಡ್ಡಿ ಇಷ್ಟ ಫ್ರೈ ಆದ್ಮೇಲೆ ಇದಕ್ಕೆ ಈ ರೀತಿ ಉದ್ದು ಕಟ್ ಮಾಡಿದ ಒಂದು ಟೊಮೆಟೊ ಹಣ್ಣು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇವಿಷ್ಟು ಹಾಕೊಂಡೇನಿ. ಈಗ ಈ ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಇದಿಷ್ಟು ಫ್ರೈ ಆಗ್ಬೇಕು. ಟೊಮೆಟೊ ಹಣ್ಣು ಫ್ರೈ ಆಗಲಿ. ಈಗ ನೋಡ್ರಿ, ಟೊಮೆಟೊ ಹಣ್ಣು ಸ್ವಲ್ಪ ಫ್ರೈ ಆದ್ಮೇಲೆ ಇದಕ್ಕೆ ಹಸಿ ಮೆಣಸಿನ ಖಾರ ರೀ ಒಂದು ಸ್ವಲ್ಪ, ಜಾಸ್ತಿ ಏನಿಲ್ಲ, ಸ್ವಲ್ಪ ಸ್ವಲ್ಪ ಹಸಿ ಮೆಣಸಿನ ಖಾರ. ಇದಕ್ಕೆ ಉಪ್ಪು ಹಾಕೀನಿ ಖಾರ ಕುಟ್ಬೇಕಾದ್ರನ. ಈಗ ಎಕ್ಸ್ಟ್ರಾ ಉಪ್ಪೇನು ಹಾಕಲ್ರಿ. ಸ್ವಲ್ಪ ಅರ್ಶಿಣ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನ. ಈಗ ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಖಾರ ಏನದಲ್ರಿ ಫ್ರೈ ಆಗ್ಬೇಕು ಈ ಎಣ್ಣೆಗ. ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಇದಕ್ಕೆ ಈ ಖಾರ ಫ್ರೈ ಆಗ್ಬೇಕು.
ಈಗ ಇದಕ್ಕೆ ಬದ್ನಿಕಾಯಿ ಒಂದು ಸ್ವಲ್ಪ ಬಾಡಿದ ಬದ್ನಿಕಾಯಿ ಈ ರೀತಿ ಉದ್ದ ಉದ್ದ ಕಟ್ ಮಾಡಿ ತೊಳೆದ್ಬಿಟ್ಟ ತೊಗೊಂಡಿನ್ರಿ ಇವ. ಇವನ್ ಇದಕ್ಕೆ ಹಾಕೊಂಬಿಡಮ್ರಿ. ಹಾಕೊಂಡ ಎಣ್ಣೆ ಒಂದು ಸ್ವಲ್ಪ ಇವನು ಫ್ರೈ ಮಾಡ್ಕೊಳ್ಳೋದು ಈ ಬದ್ನಿಕಾಯಿ. ಈಗ ಸ್ವಲ್ಪ ನೀರು ಹಾಕೊಳಮ್ರಿ,
ತಿಂದ ತಿಂದ ತಿನ್ನಿ
ಸ್ವಲ್ಪ ಸ್ವಲ್ಪ ನೀರ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಶೇಂಗಾ ಹಿಂಡಿ ಹಾಕೊಂಬಿಡಮ್ರಿ.
ತಿನ್ನನ ತಿನ್ನಿ ತಿನ್ನಿನೆ ತಿನ್ನಿನೆ.
ಶೇಂಗಾ ಪುಡಿ ಹಾಕೊಂಡೇನ್ರಿ. ಸ್ವಲ್ಪ ತಿರುವಂಬ್ರಿ ಈಗ, ಯಾಕಂದ್ರೆ ಶೇಂಗಾ ಹಿಂಡಿ ಹಾಕಿನೇನ್ರಿ. ಸ್ವಲ್ಪ ತಿರುವಿ ಬದ್ನಿಕಾಯಿ ಫ್ರೈ ಅಂತಾರಲ್ರಿ, ಆ ರೀತಿ ಮಾಡ್ತೀನಿ ರೀ. ನೀರೇನು ಹಾಕಂಗಿಲ್ಲ ರೀ ಜಾಸ್ತಿ, ಸುಮ್ಮ ಸ್ವಲ್ಪ ಬದ್ನಿಕಾಯಿ ಉಂಗ ಎಲ್ಲ ಕಷ್ಟ ನೀರು ಹಾಕಿನಿ.
ಏ ತಾಯ ಇಲ್ಲಿ ಇಲ್ಲಿ ಇಲ್ಲಿ
ಬದನೆಕಾಯಿ ಫ್ರೈ ಕುದಿಬೇಕು, ಒಂದು ಐದು ನಿಮಿಷ ಕುದಿಸ್ಕೊಳಮ್ರಿ. ಜಾಸ್ತಿ ಹೊತ್ತೇನು ಬೇಕಲ್ಲ ಬದ್ನಿಕಾಯಿ ಕುದ್ಲಾಕ, ಐದು ನಿಮಿಷ ಕುದ್ರೆ ಸಾಕು.
ಅಲ್ಲಿ ಬರ್ತವೆ.
ಈಗ ಇದು ಬದ್ನಿಕಾಯಿ ಫ್ರೈ ರೆಡಿ ಐತೆ ನೋಡ್ರಿ. ಗ್ಯಾಸನ್ನ ಬಂದ್ ಮಾಡ್ಬಿಡ್ತೀನಿ. ಇವು ಸೈಡಿಗೆ ಇಟ್ಬಿಡಮ್ರಿ. ನೋಡಿ ಬದ್ನಿಕಾಯಿ ಫ್ರೈ ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ನಿಮಗೆ ಎಷ್ಟು ಮಸ್ತ್ ಬಂದಂತ. ಇಲ್ಲೇ ನೋಡ್ರಿ ನೀರ ಕುದಿ ಬರ್ಲಾಕಿಟ್ಟಿನಿ. ಇದಕ್ಕೆ ಬ್ಯಾಳೆ ಹಾಕ್ಬೇಕ್ರಿ. ಈಗ ನೀರು ಅಂದ್ರೆ ಕುದಿ ಬರ್ಲ್ರಿ. ನೀರು ಕುದಿ ಬಂದ್ಮೇಲೆ ಇದಕ್ಕೆ ಬ್ಯಾಳೆ ಹಾಕ್ತೀನಿ ರೀ. ಈಗ ನೋಡ್ರಿ ಬದ್ನಿಕಾಯಿ ಫ್ರೈ ಆಗ್ಯದ ಮತ್ತು ಆಲೂಗಡ್ಡೆ ಪಲ್ಯ ಆಗ್ಯದ್ರಿ. ಈಗ ಬ್ಯಾಳೆ ಹಾಕ್ತೀನಿ ರೀ ಗ್ಯಾಸಿನ ಮ್ಯಾಗನ. ಯಾಕಂದ್ರೆ ಹೊರಗಂತೂ ಇಷ್ಟು ಗಾಳಿ ಅದ್ರಿ, ನಾನು ಹೊರಗೆ ಮಾಡ್ಬೇಕು ಈ ರೆಸಿಪಿಗಳು ಅಂತೇಳಿ ಭಾಳ ಆಸೆ ಪಟ್ಟಿದ್ರಿ. ಗಾಳಿ ಅಂತೂ ಮನ್ಸರಿಗೆ ನಿಂದ್ರಲಕ್ಕೆ ಬಿಡಲಾಗ್ಯದ್ರಿ, ಅಷ್ಟು ಜೋರಾಗಿ ಗಾಳಿ ಇದೆ ರೀ. ಇದು ಆಷಾಢ ಗಾಳಿ ಅಂತಾರಲ್ರಿ, ಆ ರೀತಿ ಗಾಳಿ ಇದೆ ರೀ. ಹಾಗಾಗಿ ನಾನು ಮನೆಗೆ ಮಾಡ್ಬೇಕಲ್ಲತ್ರಿ ಎಲ್ಲಾನು ಗ್ಯಾಸಿನ ಮ್ಯಾಗ. ಇಲ್ಲೇ ಹೊರಗೆ ಒಲಿ ಮೇಲೆ ಮಾಡ್ಬೇಕಂದ್ರೆ ಭೀ ಅಷ್ಟು ಜೋರಾಗಿ ಗಾಳಿ ಇದ್ರಿ. ಯಾಕಂದ್ರೆ ಒಲಿಗಳು ಹೊರಗೆ ಅವ ರೀ ನಮ್ಮ ಒಲಿ ಮೇಲೆ ಅಡುಗೆ ಮಾಡಿದ್ರು. ಹಾಗಾಗಿ ಭಾಳ ಹೈರಾಣ ಹೊಂಟದ್ರಿ. ಅದಕ್ಕೆ ಎಲ್ಲ ಅಡುಗೆ ಗ್ಯಾಸಿನ ಮ್ಯಾಗೆ ಮಾಡ್ಕತ್ತೀನಿ ರೀ. ಈಗ ಬದ್ನಿಕಾಯಿ ಪಲ್ಯ ಆಗ್ಯದ್ರಿ ಮತ್ತು ಆಲೂಗಡ್ಡೆ ಪಲ್ಯ ಆಗ್ಯದ. ಈಗ ಬ್ಯಾಳೆ ಹಾಕ್ತೀನಿ ರೀ. ಬ್ಯಾಳೆ ಹಾಕಿ ಅದ್ರದ್ದು ಏನು ಮಾಡೋದು ಅಂತೇಳಿ ನೋಡಮ್ರಿ. ನೀರಾಗ ಕುದಿ ಬಂದವ. ಮತ್ತು ನಾನು ಇಲ್ಲಿ ತೊಗರಿ ಬೇಳೆ ರೀ ಒಂದ ಎರಡು ಕಪ್ಪ ತೊಗರಿ ಬೇಳೆ ತೊಗೊಂಡೇನಿ ರೀ. ತೊಗರಿ ಬೇಳೆದ ಯಾವುದೇ ಪಲ್ಯ ಮಾಡಲ್ರಿ, sweet recipe ಮಾಡಕತ್ತೀನಿ ರೀ ನಾನು. ಅದಕ್ಕೆ ನೋಡ್ರಿ ಇವ ತೊಗರಿ ಬೇಳೆ sweet recipe ಮಾಡಾಕ್ರಿ. ಮನ್ಯಾಗ ಹೊಡ್ದೀವಿ ತೊಗರಿ ಬೇಳೆ ನೋಡ್ರಿ ಇವ. ಪಲ್ಯ ಗಿಲ್ಯ ಕಲ್ರಿ, sweet recipe ಸಲ್ಯಾಕನ ತೊಗೊಂಡೇನಿ ರೀ.
ಇಲ್ಲ ತಿನ್ನಿಲ್ಲ.
ಈಗ ಇವ ಕುದಿಯೋ ನೀರಿಗೆ ಬ್ಯಾಳಿನ ಹಾಕೊಂಬಿಡಮ್ರಿ.
ಈಗ ಮ್ಯಾಲ ಮುಚ್ಚಿಬಿಡಮ್ರಿ ಕುದಿಲಕ್ಕ.
ಮಮ್ಮಿ ಅಲ್ವಾ ಬಾಲುತ್ತ ಮಮ್ಮಿ ಅಲ್ವಾ
ಈಚೆ ಕಡೆಗೆ ಅನ್ನಕ್ಕೆ ಇಟ್ಟೀನ್ರಿ, ಈಚೆ ಕಡೆ ಅನ್ನ ರೆಡಿ ಅಲ್ರಿ. ಬ್ಯಾಳೆ ಅಂತೂ ನೋಡ್ರಿ ಕುದಿಲಿಕತ್ತಾವ. ನೋಡಮ್ರಿ ಬ್ಯಾಳೆ ಎಷ್ಟು ಕುದ್ದಾವ ಅಂತೇಳಿ. ಯಾಕಂದ್ರೆ ಸ್ವೀಟ್ ಮಾಡ್ಲಕ್ಕ ಇದು ತೊಗರಿ ಬೇಳೆ ಅಲ್ರಿ, ಹಾಗಾಗಿ ಭಾಳ ನುಣ್ಣಗೆ ಕುದಿಬಾರ್ದ್ರಿ ಇವ. ನೋಡಮ್ರಿ ಇನ್ನೊಂದು ಸ್ವಲ್ಪ, ಇನ್ನೊಂದು ಹತ್ತು ನಿಮಿಷ ಕುದ್ರ ಮತ್ತೇನು ಹಾಕೋದಂತೇಳಿ ನೋಡಮ್ರಿ. ಈಗ ನೋಡ್ರಿ ಇವ ಬೇಳೆ ಕುದ್ದವ.
ಬಾಲುತ್ತ
ಹ್ಞೂ ಬ್ಯಾಳೆ ಅಂತೂ ಕುದ್ದವ್ರಿ. ಇವ ನೀರು ಬಸ್ತೋತೀನಿ.
ಪಪ್ಪ
ಈಗ ನೋಡ್ರಿ ನೀರು ಬಸ್ಕೊಂಡ ತೊಗೊಂಡೇನ್ರಿ ಇವ ಬ್ಯಾಳೆ. ಈಗ ಇದಕ್ಕೆ ಬೆಲ್ಲ ರೀ, ಬೆಲ್ಲ ಹಾಕೊಳಮ್ರಿ. ನೋಡ್ರಿ ನಾನು ಬೆಲ್ಲ ಅಂತ್ರ ಸಣ್ಣ ಹತ್ನಾಗಿ ಒಡೆದ ತೊಗೊಂಡೀನ್ರಿ. ಇದು ಬೆಲ್ಲ ಹಾಕೊಲತ್ತೀನಿ ರೀ. ಅಂದ್ರೆ ತೊಗರಿ ಬೇಳೆ ಎಷ್ಟು ತೊಗೊಂಡೇನ್ರಿ ಅಷ್ಟ ಬೆಲ್ಲ ಹಾಕೊಲತ್ತೀನಿ ರೀ. ಬೆಲ್ಲ ಎಷ್ಟು ಅಂದ್ರೆ ರುಚಿ ಜಾಸ್ತಿ ಕಡಿಮೆ ಇಷ್ಟಪಡೋರ ನೋಡ್ಕೊಂಡು ಹಾಕೋಬೋದ್ರಿ ಬೆಲ್ಲ. ಈಗ ಇದು ತಿರುವಂಬ್ರಿ. ಈಗ ಇದು ಬೆಲ್ಲ ಕರಗೋ ತನಕ ಕುದಿಸ್ಕೊಳಮ್ರಿ. ಇದಕ್ಕೆ
ಹೊಸಲಿ ಹಾಕೋ ಬೆಲ್ಲ
ಇಲ್ಲೇ ನೋಡ್ರಿ ಒಂದ ಎರಡು ಇಲೈಚಿ ಹಾಕೊಳಮ್ರಿ.
ತೆಗಿಯೋದು ಜಂತದ ಅದೇ ಹಾಕಿ ಬಂದ ಮೊನ್ನೆ ಬೀಳಾಕ ಸಣ್ಣ
ನೋಡ್ರಿ ಇಲೈಚಿ ಹಾಕೊಂಡಿನ್ರಿ.
ಅದು ತೆಗಿ ಹಾಕಯ್ಯದು
ಒಂದು ಎರಡು ಕಾಳು ಸೋಪ್ ಹಾಕೊಂಡಿನ್ರಿ.
ಇದು ತಿನ್ನಬೇಡಲಿ ಅದ ತೆಗಿ ಬಕ್ಳತದ ಸಣ್ಣ ಬಕ್ಳ ಬೆಲ್ಲ
ಸ್ವಲ್ಪ ಜಾಜಿಕಾಯಿ ಒಡೆದ್ಬಿಟ್ಟು ಹಾಕ್ತೀನಿ ರೀ.
ಈಗ ಬಲ್ಲಿ
ಇಲ್ಬರಿ ಬಲ್ಲೆ ಬಲ್ಲೆ
ಒಂದು ಸ್ವಲ್ಪ ಜಾಜಿಕಾಯಿ ತುಕುಡಿರಿ. ಇದು ಇಲ್ಲಿ ನೋಡ್ರಿ
ರಾಜಿಕಾ ತುಕ್ರಿ
ಜಾಜಿಕಾಯಿ ರುಚಿಗೆ ಅಡುಗೆಗೆ ಜಾಜಿಕಾಯಿ ಹಾಕಿದ್ರ ರುಚಿ ಇನ್ನೂ ಜಾಸ್ತಿ ಆಗ್ತದೆ. ಅದಕ್ಕೆ ಸ್ವಲ್ಪ ಜಾಜಿಕಾಯಿ, ಸ್ವಲ್ಪ ಸೋಪ, ಒಂದು ಎರಡು ಇಲೈಚಿ ಇದಿಷ್ಟು ಹಾಕೊಂಡು ನೋಡ್ರಿ. ಈಗ ಗ್ಯಾಸ್ ಫ್ಲೇಮ ಮೀಡಿಯಮ್ ಇಟ್ಟ ಚಂದ ಕುದಿಸ್ಕೊಳಮ್ರಿ. ಇದಕ್ಕೆ ಕುದಿಸ್ಕೊಂಡ ಮುಂದೆ ಏನು ಮಾಡೋದಂತೇಳಿ ನೋಡಮ್ರಿ. ಇಲ್ಲೇ ನೋಡ್ರಿ ಅನ್ನ ಅಂತೂ ಕುದಿಲಿಕತ್ತದ್ರಿ. ಮ್ಯಾಲ ಮುಚ್ಚಿ ಬಿಡ್ತೀನಿ ರೀ. ಒಂದು ಐದು ನಿಮಿಷ ಕುದೀತಂತಂದ್ರೆ ಅನ್ನ ಬಿ ರೆಡಿ ಆಗ್ತದೆ ರೀ ಕಡೆ. ಈಗ ನೋಡ್ರಿ ಗ್ಯಾಸಿನ ಮ್ಯಾಗ ಸಣ್ಣದಂದ ಒಟಗ ಇಟ್ಟೀನಿ ರೀ. ಆ ಒಟಗಕ್ಕೆ ಈಗ ಎಣ್ಣೆ ಹಾಕೋತೀನಿ ರೀ ಸ್ವಲ್ಪ ಸಾಂಬಾರು ಮಾಡ್ಲಕ್ರಿ. ಇದು ಈಗ ಬ್ಯಾಳೆ ಬಸ್ತೀನಿ ಇರವಲ್ರಿ, ಅದೇ ನೀರ್ಲಿಂತ ಸಾಂಬಾರು ಮಾಡ್ತೀನಿ ರೀ. ಈಗ ಎಣ್ಣೆ ಹಾಕೊಂಡಿನಿ ರೀ. ಒಂದು ಸ್ವಲ್ಪ ಜೀರಿಗೆ ಸಾಸ್ವಿ
ಚಪ್ಪಿ ಹಾಕತ
ಹಾಕೋತೀನಿ ರೀ. ಈ ಜೀರಿಗೆ ಸಾಸ್ವಿ ಸ್ವಲ್ಪ ಚಟ್ಪಟ್ ಅಂತ ಸಿಡಿಲ್ರಿ.
ಇಲ್ರಿ ಕತ್ತಂಬ್ರಿ
ಹ್ಞೂ ರೀ.
ಚೀಕಿರಿ
ಈಗ ಸ್ವಲ್ಪ ಬೆಳ್ಳುಳ್ಳಿ ಹಾಕೋತೀನಿ ರೀ.
ಕೊತ್ತಂಬರಿ ಪುಲ್ಲಲೆ
ತರಿ ತರಿಯಾಗಿ ಕುಟ್ಟಿದ ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಕರಿಬೇವಿನ ಸೊಪ್ಪು
ಅಜಿಕದಂ
ನೋಡ್ರಿ. ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರ್ತಕ ಫ್ರೈ ಆಗ್ಬೇಕ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನಿ ರೀ. ಕೊತ್ತಂಬರಿ ಸೊಪ್ಪು ರೀ. ಬೆಳ್ಳುಳ್ಳಿ ಏನವಲ್ರಿ ಸ್ವಲ್ಪ ಗೋಲ್ಡನ್ ಕಲರ್ ಫ್ರೈ ಆಗ್ಯಾವ ನೋಡ್ರಿ. ಈಗ ಇದಕ್ಕೆ ಹುಂಚಿಕೆ ಹುಳಿ ನೀರು ರೀ, ಇನ್ನೊಂದು ಸ್ವಲ್ಪ ಫ್ರೈ ಆಗ ನೋಡ್ರಿ. ಈ ರೀತಿ ಸ್ವಲ್ಪ ಗೋಲ್ಡನ್ ಕಲರ್ ಬಂದ್ಮೇಲೆ ಇದಕ್ಕೆ ಹುಂಚಿಕೆ ಹುಳಿ ನೀರು ಹಾಕೋತೀನಿ. ಹುಂಚಿಕೆ ಹುಳಿ ನೀರು ಹಾಕೊಂಡಲ್ರಿ. ಈಗ ಇದಕ್ಕೆ ಖಾರ ರೀ, ಹಸಿ ಮೆಣಸಿನ್ಕಾಯಿ ಖಾರ ರೀ, ಕುಟ್ಟಿ ಇಟ್ಟಿರೋ ಅಂತ ಹಸಿ ಮೆಣಸಿನ್ಕಾಯಿ ಖಾರ ಹಾಕೊಂಡಿನ್ರಿ. ಈಗ ಇದಕ್ಕೆ ಮತ್ತು ಸ್ವಲ್ಪ ಅರ್ಶಿಣ ಪುಡಿ ಹಾಕೋತೀನಿ ರೀ, ಒಂದು ಅರ್ಧ ಟೇಬಲ್ ಸ್ಪೂನ ಅರ್ಶಿಣ ಪುಡಿ. ಮತ್ತು ಗರಂ ಮಸಾಲ ಪುಡಿ ನಾನು ಆಗಳದ್ ಹಾಕಿನಲ್ರಿ ಆಲೂಗಡ್ಡಿಗೆ ಬದ್ನೆಕಾಯಿಗೆ, ಅದೇ ಗರಂ ಮಸಾಲ ಪುಡಿ ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು. ಈ ಹುಣ್ಸಿಕಾಯಿ ಹುಳಿಯಾಗ ಖಾರ ಎಲ್ಲ ಕುದೀಲಿ. ಉಪ್ಪು ಅಂತಂದ್ರೆ ನಾನು ಖಾರ ಕುಟ್ಬೇಕಾದ್ರೆ ಹಾಕೀನಿ ರೀ, ಈಗ ಎಕ್ಸ್ಟ್ರಾ ಉಪ್ಪಂತೂ ಹಾಕಿಲ್ರಿ. ಹುಣ್ಸಿಕಾಯಿ ಹುಳಿ ಅಂತೂ ಕುದಿಲತ್ತದಲ್ರಿ. ಈಗ ಬ್ಯಾಳಿ ಬಸ್ದ ಇಟ್ಟಿರುವಂಥ ನೀರೇನವಲ್ರಿ, ಅದೇ ಬ್ಯಾಳಿ ನೀರ ಈಗ ನಾನು ಇದಕ್ಕೆ ಹಾಕೋತೀನಿ ನೋಡ್ರಿ. ಎಕ್ಸ್ಟ್ರಾ ಬ್ಯಾಳಿ ಏನು ಹಾಕೋದು ಬೇಡ, ಏನು ಬೇಡ್ರಿ. ಈಗ ಕುದಿಸಿ ಇಟ್ಟಿದ್ದ ಬ್ಯಾಳಿ ನೀರವಲ್ರಿ, ಅವೇ ನೀರು ಹಾಕೊಂಡಿನ್ರಿ. ಬೇಕನ್ಸಿದ್ರೆ ಇನ್ನೊಂದು ಸ್ವಲ್ಪ ನೀರನ್ನ ನಾವು ಇದಕ್ಕೆ ಹಾಕೋಬೋದ್ರಿ, ಬ್ಯಾಡ ಅಂದ್ರೆ ಇದಕ್ಕೇನು ಬಿಡ್ಬೋದ್ರಿ. ಈಗ ಒಂದು ಎರಡು ಕುದಿ ಕುದ್ರ ಕಟ್ಟಿನ ಸಾಂಬಾರು ಅನ್ಬೋದ್ರಿ, ಇಲ್ಲ ಅಂದ್ರೆ ಬ್ಯಾಳಿ ಸಾಂಬಾರು ಅನ್ಬೋದ್ರಿ. ರೆಡಿ ಆಯ್ತು ನೋಡ್ರಿ. ಕಟ್ಟಿನ ಸಾಂಬಾರು ಅಂತಾನೆ ಹೇಳ್ಬೋದ್ರಿ, ಯಾಕಂದ್ರೆ ಬ್ಯಾಳಿ ಬಸ್ ನೀರವಲ್ರಿ, ಅದಕ್ಕೆ ಕಟ್ಟಿನ ಸಾಂಬಾರು ರೆಡಿ ಆಯ್ತು ನೋಡ್ರಿ. ಸಾಂಬಾರು ನೋಡ್ರಿ ಎಷ್ಟು ಮಸ್ತ್ ಆಗ್ಯದ, ರಸಮ್ ಆದಂಗೆ ಆಗ್ಯದ್ರಿ. ಈಗ ನೋಡ್ರಿ ಗ್ಯಾಸ್ ಮ್ಯಾಗ ಬೊಗಣಿ ಇಟ್ಟಿನಿ. ಈಗ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ. ಒಂದು ಚಮಚ ದೀಡ್ ಚಮಚ ಆಗೋಷ್ಟ ಎಣ್ಣೆ ಹಾಕೊಂಡೇನಿ ರೀ.
ನೀ ಸೈಕಲ್ ಮೇಲಿಂದ ಹೊಂಟ್ಬೇಕು ನೀನು. ನೀ ಬಂದು ಬಂದ ಸೈಕಲ್ ಮೇಲೆ ನೀನೇ ಎಳಿಬೇಕತ್ ನಾವು.
ಈಗ ಎಣ್ಣೆಗೆ ಒಂದು ಸ್ವಲ್ಪ ಎಲೆವ ಸಾಸ್ವೆ ಹಾಕೊಂಡೇನಿ ರೀ.
ಈ ಕಾಲ್ ಬರತ್ತ ಹಿಂಗೆ ನೋಡು.
ಒಂದು ಸ್ವಲ್ಪ ಸಾಜಿರ್ಗಿ ಹಾಕೋತೀನಿ ರೀ ಹಂಗೆ. ಜೀರಿಗೆ ಸಾಸ್ವಿ ಸಾಜಿರ್ಗಿ ಹಾಕೊಂಡೇನ್ರಿ. ಸ್ವಲ್ಪ ಚಟ್ಪಟ ಅಂತ ಸಿಗಲ್ರಿ. ಈಗ ಸಾಸ್ವಿ ಚಟಪಟ ಅನ್ಸ್ಲತ್ತ ಈ ರೀತಿ ಸ್ವಲ್ಪ ಉದ್ದುದ್ದಕ್ಕೆ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಇವೆರಡು ಹಾಕೋತೀನಿ.
ಅಕ್ಕಿ ಅಕ್ಕಿ ಬಾಯ್ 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 ಬಾಯ್.
ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಆಗ್ಯಾವ. ಈಗ ಇದಕ್ಕೆ ಒಂದು ಅರ್ಧ ಕ್ಯಾರೆಟ್ ರೀ, ಅಂದ್ರೆ ಗಜ್ಜರಿ ಕಟ್ ಮಾಡಿ ಹಾಕೊಂಡಿನಿ. ಒಂದು ಟೊಮೆಟೊವನ್ನು ಈಗ ಇದಕ್ಕೆ
ಕಮ್ಮಿ ಜಲ್ದಿ ಬೇಡ.
ಉಪ್ಪು ಹಾಕೊಳ್ತೀನಿ ರೀ. ಉಪ್ಪು ಹಾಕೋದ್ರಲಿಂತ ಟಮಾಟೆ ಮತ್ತು ಗೆಜ್ರಿ ಜಲ್ದಿ ಸಾಫ್ಟ್ ಆಗ್ತಾವ್ರಿ. ಸ್ವಲ್ಪ ಕರಿಬೇವಿನ ಸೊಪ್ಪು. ಈಗ ನೋಡ್ರಿ ಇವೆಲ್ಲ ಫ್ರೈ ಆಗ್ಯಾವ. ಈಗ ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಅರ್ಶಿನ ಪುಡಿ ಹಾಕೊಂಡೇನ್ರಿ. ಈ ಅರ್ಶಿನ ಪುಡಿ ಕಲರ್ ಇರ್ಲಾರ್ದಕ್ಕೆ ಜಾಸ್ತಿ ಹಾಕೋದು ಹೊಂಟದ್ರಿ. ಅರ್ಶಿನ ಪೌಡ್ರ ಕಲರೇ ಇಲ್ರಿ. ಗ್ಯಾಸ ಸ್ವಲ್ಪ ಸದ್ಯಕ್ಕೆ ಬಂದ್ ಮಾಡಮ್ರಿ. ಈಗ ನಾವು ಮಾಡಿ ಇಟ್ಕೊಂಡಿರುವಂಥ ಅನ್ನ ಅದಲ್ರಿ, ಅದನ್ನು ಇದಕ್ಕೆ ಸೇರ್ಸನ್ರಿ. ಈಗ ನೋಡ್ರಿ ರೆಡಿ ಮಾಡಿ ಇಟ್ಕೊಂಡಿದ್ದು ರೈಸ್ ಹಾಕೊಂಡೇನ್ರಿ. ಮತ್ತು ಇದಕ್ಕೆ ಪುಟಾಣಿ ಹಿಂಡಿ ರೀ, ಅಂದ್ರೆ ಹುರ್ಗಡ್ಲೆ ಪುಡಿ ಅಂತಾರಲ್ರಿ, ಅದು ಹುರ್ಗಡ್ಲೆ ಪುಡಿ ರೀ ಹಾಕಿ ಈಗ ತಿರುವಂಬ್ರಿ ಚಿತ್ರಾನ್ನ.
ನೋಡ್ರಿ ಎಷ್ಟು ಸೂಪರ್ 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 ಆಗಿ ರೆಡಿ ಆಗ್ಲತ್ತದ ಚಿತ್ರಾನ್ನ. ಈಗ ಒಂದು ಐದು ನಿಮಿಷ ಚಂದ ತಿರುವಿ ಫ್ರೈ ಮಾಡ್ಕೊಂಡ್ಬಿಡಮ್ರಿ. ಚಿತ್ರಾನ್ನ ರೆಡಿ ಆಗ್ಬಿಡ್ತದೆ ನೋಡ್ರಿ. ಐದು ನಿಮಿಷ ಎಲ್ಲ ಕಡೆಗೆ ತಿರುಗಿ ಬಿಡಮ್ರಿ. ನೋಡ್ರಪ್ಪ, ಚಿತ್ರಾನ್ನ ಬಿ ಆಯಿತು, ಕಟ್ಟಿನ ಸಾಂಬಾರು ಆಗ್ಯದ, ಆಲೂಗಡ್ಡೆ ಪಲ್ಯ, ಬದ್ನಿಕಾಯಿ ಪಲ್ಯ ಮತ್ತು ವೈಟ್ ರೈಸ, ಚಿತ್ರಾನ್ನ ಎಲ್ಲ ರೆಡಿ ಆಗ್ಯದ್ರಿ. ಈಗ ಬ್ಯಾಳಿಗೆ ಬೆಲ್ಲ ಹಾಕಿಟ್ಟಿನಲ್ರಿ, ಅದನ್ನು ಈಗ ರುಬ್ಕೊಂಡು ತೊಗೋತೀನಿ ರೀ. ಅಂದ್ರೆ ಈಗ ಮಿಕ್ಚರ್ನೂ ಇಲ್ರಿ, ಗ್ರೈಂಡರ್ನೂ ಇಲ್ರಿ, ಕಲ್ಲಿನ ಮ್ಯಾಗ ತಿಕ್ಕಿ ಹುರುಣು ಥರ ಅರ್ದು ಬಿಟ್ಟ ತೊಗೋತೀನಿ ರೀ ಈಗ ಅದಕ್ಕೆ ಬ್ಯಾಳಿಗೆ. ನೋಡ್ರಿ, ಗೋಧಿ ಹಿಟ್ಟ ಜಲ್ದಿ ಇಟ್ಕೊಂಡು ತೊಗೊಂಡಿನಿ ರೀ. ಇದಕ್ಕೆ ನೋಡ್ರಿ ರುಚಿ ತಕ್ಕಷ್ಟ ಉಪ್ಪು ಹಾಕ್ಲಿಕತ್ತೀನಿ ರೀ ಸ್ವಲ್ಪ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈಗ ಗಟ್ಟಿಯಾಗಿ ನಾದ್ಕೋಬೇಕ್ರಿ. ಈಗ ಚಪಾತಿಗೆಲ್ಲ ನಾದ್ತೀವಲ್ರಿ, ಅದೇ ಥರನೇ ಗಟ್ಟಿಯಾಗಿ ನಾದ್ಕೋಬೇಕ್ರಿ. ಇದು ಗಟ್ಟಿ ಎತ್ನಾಗಿ ಚಂದತ್ನಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಜಿಗಿಯಾಗಿ ಗಟ್ಟಿಯಾಗಿ ನಾದ್ಕೊಂಡು ತೊಗೋತೀನಿ ರೀ ಇದು ಹಿಟ್ಟು ನಾನು. ನೋಡ್ರಿ ನೀರು ಹೆಂಗೆ ಹಾಕಿನಲ್ರಿ ನಾನೀಗ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಇದೇ ರೀತಿ ನಾದ್ಬಿಟ್ಟ ತೊಗೋತೀನಿ ರೀ ಇದಕ್ಕೆ. ನೋಡ್ರಿ ಹಿಂಗೆ ಪೂರ ಗಟ್ಟಿಯಾಗಿರ್ಬೇಕ್ರಿ ಇದು ಹಿಟ್ಟು, ಆ ರೀತಿ ನಾದ್ಕೊಂಡು ತೊಗೋತೀನಿ ರೀ ಇದಕ್ಕೆ. ಈಗ ನೋಡ್ರಿ ಹಿಟ್ಟು ನೋಡ್ರಿ ಈ ರೀತಿ ಗಟ್ಟಿಯಾಗಿ ನಾದ್ಕೊಂಡು ತೊಗೊಂಡೇನಿ ರೀ. ಈಗ ಈಗ ನೋಡ್ರಿ ನಾನು ನಾದಿದ್ದ ಹಿಟ್ಟದಲ್ರಿ, ಇದ್ರೊಳಗಿಂದ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಒಂದು ಸ್ವಲ್ಪ ಹಿಟ್ಟನ್ನು ಸಪ್ರೇಟ್ ಮಾಡ್ಕೊತೀನಿ ರೀ. ಈ ರೀತಿ ಮಾಡ್ಕೊಂಡು ಒಂದು ಸ್ವಲ್ಪ ಈ ರೀತಿ ಮೆತ್ಕೊಂಡು ನೋಡ್ರಿ ಒಂದೊಂದು ಇಷ್ಟಿಷ್ಟ ಉಳ್ಳಿಗಳು ಕಡಿತೀನಿ ರೀ. ಸಣ್ಣ ಸಣ್ಣ ರೀ, ಇನ್ನೊಂದು ಸ್ವಲ್ಪ ಸಣ್ಣ ಆಗ್ಬೇಕ್ರಿ ಅವ, ದೊಡ್ಡ ಅದು ಭಾಳ ಇಷ್ಟಾದ್ರೆ ಸಾಕ್ರಿ. ಈ ರೀತಿ ಉಳ್ಳಿಗಳ ಕಡ್ದು ನೋಡ್ರಿ ಈ ರೀತಿ ರೌಂಡ್ ಮಾಡ್ಕೊತೀನಿ ರೀ. ಈ ರೀತಿ ಮಾಡ್ಕೊಂಡು ಸ್ವಲ್ಪ ಕಲ್ಲಿಗೆ ಎಣ್ಣೆ ಹಚ್ಚಿ ಲಟ್ಟಿಸ್ಕೊತೀನಿ ರೀ. ಓಪ ನೋಡ್ರಿ ಈ ರೀತಿ ಲಟ್ಟಿಸ್ಕೊಂಡ ಸಣ್ಣ ಬೇಕಂದ್ರೆ ಸಣ್ಣ ರೀ, ದೊಡ್ಡ ಬೇಕಂದ್ರೆ ದೊಡ್ಡ ಸೈಜ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಲಟ್ಟಿಸ್ಕೋಬೋದು ರೀ. ನಾನು ಸ್ವಲ್ಪ ಸಣ್ಣ ಮಾಡ್ಲತ್ತೀನಿ ರೀ. ಅದಕ್ಕೆ ನೋಡ್ರಿ ಇದು ಬ್ಯಾಳಿ ಹೂರಣ ರೀ, ಅರ್ದು ಬಿಟ್ಟು ತೊಗೊಂಡೀನಿ ರೀ ನಾನೀಗ. ಅಂದ್ರೆ ತೊಗರಿ ಬ್ಯಾಳಿ ಕುದಿಸಿ ಈಗ ಅರ್ದಿನಲ್ರಿ ಹೂರಣ, ಅದು ಹೂರಣ ನೋಡ್ರಿ ಇದು. ಈ ಹೂರ್ಣನ ಇದ್ರೊಳಗಿಟ್ಟ ಈ ರೀತಿ ಮಾಡಿಸ್ಕೊಂಬಿಡಮ್ರಿ.
ಸೈಡ್ಗಳೆಲ್ಲ ನೋಡ್ರಿ. ಈ ರೀತಿ ಮಡ್ಚ್ಕೊಂಡ ಇದು ದಂಡಿದಲ್ರಿ ಈ ತುದಿ, ಈ ತುದಿನ ಈ ರೀತಿ ಮಡ್ಚ್ಕೊಂಡು ನೋಡ್ರಿ ಇದನ್ನ ಹಿಂಗೆ ಹಿಡ್ದ ನೋಡ್ರಿ ಈ ರೀತಿ ಮುರುಗಿ ತಿರುಗಿ ಬಿಡ್ಬೇಕ್ರಿ. ನೋಡ್ರಿ ಫುಲ್ ಡಿಸೈನಾಗಿ ಬತ್ತಲ್ರಿ. ಈ ರೀತಿ ಮಾಡ್ಕೋಬೇಕ್ರಿ ಇವು. ಮತ್ತೊಂದು ದಿನ ಅದೇ ರೀತಿ ಮಾಡೋ ತೋರಿಸ್ತೀನಿ ನೋಡ್ರಿ. ಈ ರೀತಿ ಎಲೆ ತೊಗೊಂಡ ಈ ರೀತಿ ಸ್ವಲ್ಪ ಇಷ್ಟು ಲಟ್ಟಿಸಿದ್ರೆ ಮತ್ತು ಇದಕ್ಕೆ ಹೂರಣ ಹಾಕೊಂಬಿಡಮ್ರಿ. ನೋಡ್ರಿ ಹೂರಣ ಜಾಸ್ತಿ ಸ್ವೀಟ್ ಇಷ್ಟಪಡೋರು ಜಾಸ್ತಿ ಹಾಕ್ಕೋಬೋದ್ರಿ, ಕಡಿಮೆ ಸ್ವೀಟ್ ಇಷ್ಟಪಡೋರ ಕಡಿಮೆನೂ ಹಾಕ್ಬೋದ್ರಿ. ನಾನು ಕರೆಕ್ಟಾಗಿ ಹಾಕ್ಲತ್ತೀನಿ ರೀ, ಅಷ್ಟೇ, ಜಾಸ್ತಿನೂ ಇಲ್ಲ ಕಡಿಮೆನೂ ಇಲ್ಲ. ಇದೇ ರೀತಿ ಈ ತುದಿ ತೊಗೊಂಡ ನೋಡ್ರಿ ಈ ಬಳ್ಳಿಲಿಂತ ಒತ್ತಬೇಕ್ರಿ ಇಲ್ಲಿ ನೋಡ್ರಿ. ಇದಕ್ಕೆ ನಾವು ಮುರುಗಿ ತಿರುವುದು ಅಂತೇಳಿ ಕರಿತೇವ್ರಿ. ನೋಡ್ರಿ ಎಷ್ಟು ಚಂದ ಡಿಸೈನ್ ಬಂತಲ್ರಿ, ಈಗ ಕಾಣಿಸ್ತಿರ್ಬೋದ್ರಿ ನಿಮ್ಗೆ ನೋಡ್ರಿ. ಇದೇ ರೀತಿ ನಾನೀಗ ಈ ಎಲ್ಲ ಕಡುಬುಗಳನ್ನು ಮಾಡ್ತೋತೀನಿ ರೀ, ಸೇಮ್ ರೀ ಇದು. ಇಲ್ಲಿ ನೋಡ್ರಿ ಎಲ್ಲ ಕಡುಬು ಮಾಡಿಟ್ಕೊಂಡು ನೋಡ್ರಿ ಇಲ್ಲಿ ಬಂಡಿ ಮ್ಯಾಗ. ಈಗ ಎಣ್ಣೆ ಅಂತ್ರ ಬಿಸಿ ಇಟ್ಟಿನಿ ರೀ. ಎಣ್ಣೆ ಬಿಸಿ ಆಗ್ಯದೇನಿಲ್ಲ ಅಂತ ಒಂದು ಸ್ವಲ್ಪ ಹಿಟ್ಟಾಕಿ ನೋಡಮ್ರಿ. ಎಣ್ಣೆ ಅಂತೂ ಬಿಸಿ ಆಗ್ಯದ್ರಿ, ಸಾಕ್ರಿ ಇಷ್ಟು ಬಿಸಿ ಆದ್ರೆ. ಈಗ ಆ ಹಿಟ್ಟನ್ನು ಹಾಕಿನಲ್ರಿ, ಎಣ್ಣೆ ಬಿಸಿ ಅದನ್ನ ಚೆಕ್ ಮಾಡ್ಲಕ್ಕ. ಹ್ಞೂ ನೀವು ಹೋಗಿ ಯಾವಪ್ಪ ಇನ್ನೂ ಮಾಡಿಲ್ಲ ಅವು.
ಹೋಗ್ತೈತಿ. ಹ್ಞೂ ಬಾಯ್ ಬಾಯ್ ಬಲ ನಿಂಗೆ ನಿಂಗೆ ನೀ ಕರೆ ನಾ ಬರ್ತೀನ.
ಹ್ಞೂ ನಾ ಈಗ ನೋಡ್ರಿ ಒಂದೊಂದಾಗಿ ಹಾಕೋತೀನಿ ರೀ ಎಣ್ಣೆಗ.
ಆಮೇಲೆ ತಗೋ ಹಂಗ.
ಒಂದು ಅಥವಾ ಎರಡು ಹಾಕೋಬೋದ್ರಿ. ಕಡಾಯಿ ಸ್ವಲ್ಪ ದೊಡ್ಡದಿದ್ರೆ ಎರಡೆರಡು ಮೂರು ಮೂರು, ನಾನು ಒಂದೇ ಹಾಕೀನಿ ರೀ. ಒಂದು ಹಾಕಿ ಆಮೇಲೆ ಇನ್ನೊಂದು ಹಾಕೀನಿ ರೀ. ಈ ರೀತಿ ತಿರು ಹಾಕೊಳ್ಳೋಣ್ರಿ.
ನಾ ತಿಂತೇನೆ.
ನೋಡ್ರಿ ಚಂದ ಸ್ವಲ್ಪ ಕೆಂಪು ಕಲರ್ ಬರುವಂಗೆ ಫ್ರೈ ಮಾಡ್ಕೋಬೇಕ್ರಿ ಇದು.
ಮಮ್ಮಿ ಗರುಗುರು. ಮಮ್ಮಿ ನಿಂದು.
ಮ್ಯಾಲ ಈ ರೀತಿ ಬಿಸಿ ಎಣ್ಣೆ ಹಾಕಿದ್ರೆ ನೋಡ್ರಿ ಕಲರ್ ಹೆಂಗೆ ಚೇಂಜ್ ಆಗಿಬಿಡ್ತದೆ ಏಕ್ದಮ್ಮ. ಗ್ಯಾಸ್ ಫ್ಲೇಮ ಮೀಡಿಯಮ್ ಮಾಡಿಬಿಡಮ್ರಿ ಈಗ, ಯಾಕಂದ್ರೆ ಎಣ್ಣೆ ಬಿಸಿ ಐತ್ರಿ. ಇಷ್ಟ ಫ್ರೈ ಆದ್ರೆ ಸಾಕು ನೋಡ್ರಿ. ರೆಡಿ ನೋಡ್ರಿ. ಈಗ ಎರಡು ತೆಗೆದ ಒಂದ ಪ್ಲೇಟಿಗೆ ಹಾಕೊಂಡ್ಬಿಡ್ತೀನಿ ರೀ. ಎರಡು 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 ಹಾಕೊಂಡು ಫ್ರೈ ಮಾಡ್ಕೊತೀನಿ ರೀ ನಾನು. ಯಾಕಂದ್ರೆ ತಿವಿ ಹಾಕ್ಲಕ್ಕೂ ಚಲೋ ಆಗ್ತದೆ ರೀ ಇದು, ಮತ್ತು ಫ್ರೈ ಆಗ್ಲಕ್ಕೂ ಚಲೋ ಆಗ್ತದೆ ರೀ. ಇಲ್ದ್ರ ಬೊಕ್ಕಳ ಅಷ್ಟು ಹಾಕೊಂಡ್ರೆ ಒಮ್ಮೆಗೆ ಚಂದ ತಿರು ಹಾಕ್ಲಿಕ್ಕೆ ಬರಂಗಿಲ್ಲ, ಏನಿಲ್ಲ, ಕಷ್ಟ ಆಗ್ಬಿಡ್ತದೆ. ಅದೇ ಎರಡು ಆದ್ರೆ ನೋಡ್ರಿ ಈ ರೀತಿ ಸುಲಭವಾಗಿ ತಿರು ಹಾಕೋಬೋದು. ದೊಡ್ಡ ದೊಡ್ಡ ಮಾಡೀನಿ ನಾನು ಭಾಳ. ನೀವು ಬೇಕಂದ್ರೆ ಸಣ್ಣ ಸೈಜ್ನಾಗೂ ಮಾಡ್ಕೋಬೋದು ರೀ. ಇವಕ್ಕೆ ಕರಿಗಡುಬು ಅಂತೇಳಿ ಕರಿತೇವ್ರಿ ನಾವು. ಈಗ ನೋಡ್ರಿ ಈಗ ಇವ ಫ್ರೈ ರೀ, ಇವೆರಡು ಭೀ ತಕೊಂಬಿಡ್ತೀನಿ ರೀ. ಈಗ ಇದೇ ರೀತಿ ನಾನೀಗ ಎಲ್ಲದನ್ನು ಫ್ರೈ ಮಾಡಿ ತಗೋತೀನಿ ರೀ ಎಲ್ಲ ಕರಿಗಡುಬು.
ಈಗ ನೋಡ್ರಿ ರೆಡಿಗೆ ನೋಡ್ರಿ ನಮ್ಮ ಸಮೃದ್ಧಿ ಬರ್ತಡೇ ವಿಶೇಷ ಅಡುಗೆ ನೋಡ್ರಿ ಎಷ್ಟೊಂದು ರೆಡಿಗೆ ಅಂತೇಳಿ. ಅದು ಬಿ ಬಾಳೆ ಎಲೆ ಮ್ಯಾಗ ಇಷ್ಟೊಂದು ವೆರೈಟಿ ಅಡುಗೆ ಊಟ ರೀ. ಸಮೃದ್ಧಿ ಬರ್ತಡೇ ವಿಶೇಷ ಅಡುಗೆ ನೋಡ್ರಿ ಯಾವ ರೀತಿ ಬಂದಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಇವತ್ತಿನ ಈ ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರಗಳು.